Same pinch ಅಂತ.
ಸಾಕು, ಪ್ಲೀಸ್ ಆಫ್ ಮಾಡಿ.
ಅಯ್ಯಯ್ಯೋ, ರಕ್ಷಾ ಬಂಧನ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದೀನಿ.
Welcome and welcome back to our Nagendra Nayana YouTube channel.
Already ಎಲ್ಲ ಐದು ಜನಕ್ಕೂ ತಗೊಂಡಿದ್ದೀವಿ ಟಿಕೆಟು. ಬಟ್ ಈಗ ನಮ್ಮ ಅಣ್ಣನ ಮಗಳು ಮೋಹಿತಾಗೆ ತಗೋಬೇಕು. ಸೊ ತಗೊಂಡು
ನಮ್ಮ ಚಿಕ್ಕಪ್ಪ ನನ್ನ ಈಗ ಜಾಲಿವುಡ್ ಕರ್ಕೊ ಬಂದಿದ್ದಾರೆ ಮಜಾ ಮಾಡ್ಸೋಕ್ಕೆ. ನಂಗೆ ಅಷ್ಟೇ ಬರೋದು.
ಅಯ್ಯೋ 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 ಅಯ್ಯೋ, ನಿನ್ ನಿನ್ನ ಹಲ್ಲಿಗೆ ಏನಾಗಿದೆ ಹೇಳು?
ಮಾತಾಡು.
ನಿನ್ನ ಹಲ್ಲು ಜನ ಕೇಳ್ತಾರೆ, ಜನಕ್ಕೆ ಆನ್ಸರ್ ಬೇಕಾಗಿದೆ. ನಿನ್ನ ಹಲ್ಲು ಯಾಕೆ ಹಿಂಗಾಗಿದೆ?
ಚಾಕ್ಲೇಟ್ ತಿಂದು ತಿಂದು ನಿಧಾನ ನಿಧಾನ
ನೈಂಟಿ ಸೆಂಟಿಮೀಟರ್ಗಿಂತ ಕಡಿಮೆ ಇದ್ರೆ ಅವ್ರಿಗೆ ನಾರ್ಮಲಾಗಿ ಕರ್ಕೊಂಡು ಹೋಗ್ಬೋದು. ಬಟ್ ಎಷ್ಟು ಹೈಟ್ ಇದ್ದೀರಾ ಮೇಡಮ್ ನೀವು? ಈ ಕಡೆ ಬನ್ನಿ, ಆ ಕಡೆ ಹೋಗ್ತೀರಾ ಸ್ವಲ್ಪ? ನೀವು ಒನ್ ಟ್ವೆಂಟಿ ಸೆಂಟಿಮೀಟರ್ ಇದ್ದೀರಾ, ನೀವು ಕಾಸು ಕೊಡ್ಬೇಕಾಗುತ್ತೆ.
ನೀವೇ ಕಾಸು ಕೊಡ್ಬೋದು ನಮಗೆ, ನೀವೇ ನಮ್ಗೆ ಕಾಸು ಕೊಡ್ಬೋದು.
ಓಕೆ ನೈನಾ, ಓಕೆ.
ಚಿಕ್ಕ ಮಕ್ಕಳು ನಾವೆಲ್ರು.
ಅಯ್ಯೋ, ಇವನು ಇದ್ದಾನೆ ನೈಂಟಿ ಸೆಂಟಿಮೀಟ್ರು. ಚಪ್ಪಲಿ ಬಿಚ್ಚಿದ್ರೆ ಇಲ್ಲ, ಇವನು ನೈಂಟಿ ಇದ್ದಾನೆ, ನೈಂಟಿ ಇದ್ದಾನೆ.
ತಗೋಬೇಕಾ?
ಈ ರಕ್ಷಾ ಬಂಧನ
ತುಂಬಾ ಖುಷಿ ಆಗ್ತಾ ಇತ್ತು ನಂಗೆ.
ತುಂಬಾ ಖುಷಿ ಆಗ್ತಾ ಇದೆಯಾ?
ಓ,
ನೀನು ಖುಷಿ ಪಡ್ಲಿ ಅಂತಾನೆ ಕರ್ಕೊಂಬಂದಿದ್ದು.
Thanks.
ಅಯ್ಯೋ, ಫೋನ್ ಅಲ್ಲೇ ಬಿಟ್ಟಿದ್ದಾನಂತೆ.
ಎಲ್ಲಿ
ಯಾವ ಕೌಂಟ್ರು ಅದು? ಇದು ಇಸ್ಕೋಬೇಕಾದ್ರೆ ಸಿಗುತ್ತೆ ಸಿಗುತ್ತೆ ತಡಿ.
ಕಾಸ್ಟ್ಲಿ ಮೊಬೈಲು ಬಿಟ್ಬಿಟ್ಟು ಬಂದಿದ್ದಾರೆ ನಮ್ಮ ಸುನಿ ಅಣ್ಣ.
ಓಕೆ, ಈಗ ಮೊಬೈಲು ಅಲ್ಲೇ ಬಿಟ್ಬಿಟ್ಟಿದ್ದಾರೆ, ನೋಡಬೇಕು ಇವಾಗ ಏನಾದರೂ ಯಾರ ಎತ್ಕೊಂಡಿದ್ರೆ ಮೋಸ್ಟ್ಲಿ ಕ್ಯಾಮ್ರಾದಲ್ಲಿ ತೆಗೆಸಿ ನೋಡಬೇಕು. ಸೊ ನೋಡೋಣ. ಎತ್ತಿಟ್ಟಿದ್ರಂತ?
ಇಲ್ಲ, ಅಲ್ಲೇ ಇತ್ತು, ಬಿಟ್ಟು ಬಂದಿದ್ದ ಜಾಗದಲ್ಲೇ.
ಹೌದಾ, ಸಿಕ್ತಲ್ಲ.
ಹಾ, ಇದೇ ಫೋನು.
ಇಲ್ಲ ಅಂದಿದ್ರೆ ಮತ್ತೆ ಇದು ಮಾಡಬೇಕಾಗಿತ್ತು. ಸೊ ಈಗ ಫೈನಲಿ ನಾವು ಕಿಚನ್ ಹತ್ರ ಬಂದಿದ್ದೀವಿ. ಈಗ ಹೋಗ್ಬಿಟ್ಟು ಊಟ ಮಾಡೋದು, ನೋ ಡಿಲೇ.
ಈ ಮೊಬೈಲ್ ಬ್ಯಾ ಈ ಮೊಬೈಲ್ ಬ್ಯಾಗಲ್ಲಿ ಹಾಕು
ಊಟ ಹೇಗಿದೆ ಅಂತಂದರೆ ಸುಮ್ಮನೆ ಮಾಡಿದ್ದಾರೆ, ಯಾರೋ ಬ್ಯಾಚುಲರ್ಸ್ ಅಡುಗೆ ಮಾಡಿರೋ ಥರ ಇದೆ, ಇನ್ನೇನಿಲ್ಲ. ಸೊ ಮೊದಲು ನಾವು ಇವಾಗ ಊಟ ಮಾಡಿದ್ದೀವಿ, ಹೋಗ್ಬಿಟ್ಟು ಫಸ್ಟು ಸ್ವಿಮ್ಮಿಂಗ್ ಮಾಡಿಬಿಡ್ತೀವಿ. ಜಗಳ ಆಡ್ದ?
ಅದಂತೆ.
ಹ್ಞೂ, ಅಂದರೆ ಸ್ವಲ್ಪ ಏನು ಫುಡ್ಡು ಚೆನ್ನಾಗಿರ್ಲಿಲ್ಲ.
ಏನಾಯ್ತು?
ಮತ್ತೆ ಅಲ್ಲೋದ್ರೆ ಸ್ಪ್ರೈಟ್ ಬಾಟ್ಲಿ, ಓ ಸ್ಪ್ರೈಟ್ ಬಾಟ್ಲಿ ಕೇಳಿದ್ರೆ ಅವ್ನು ಕೊಡಲ್ಲ ಅಂತವನೆ, ಇದರಲ್ಲೇ ಕೊಡ್ತೀನಿ ಅಂತವನೆ.
ಹಾಂ,
ಅಯ್ಯೋ, ಜಗಳದ ವಿಡಿಯೋ ಹಾಕ್ಬೋದಿತ್ತು.
ಅದು ಮಿಷಿನ್ದು.
ನೀ ಕರಿಯೋದಲ್ವಾ?
ಅದಕ್ಕೆ ಯಾಕೆ ಬೈದ್, ನಾನೇ ಬೈದಿದ್ದು, ಅವನೇ ನಂದಿಲ್ಲ. ಆಮೇಲೆ ನನಗೆ ಬೇಜಾರಾಯ್ತು, ಅದಕ್ಕೆ ಸಾರಿ ಕೇಳ್ಬಿಟ್ಟು ಬಂದೆ.
ಹಾಂ,
ವಾವ್, ಎಂತ ದೊಡ್ಡ ಹೃದಯ ನೀ ಸುನಿ ಅಣ್ಣಂದು.
ಹೃದಯನ.
ಸೊ ಬನ್ನಿ ಈಗ ಟ್ರೈನಲ್ಲಿ ಹೋಗಿ ಕುತ್ಕೊಳ್ಳೋಣ.
ಬಾ,
ಇಲ್ಲಿ ನೋಡಿ ಈಗ.
ಕೈ ಕೈ ಕೊಡು.
ಏ ಮೊಯ್ತಾ ಬಂತು ಬಂತು ಮೊಯ್ತಾ.
ಅಮ್ಮ, ಎಷ್ಟು ದೊಡ್ಡದೈತಿದ.
ಬಾಯ್ ಮುದ್ದು ಮರಿ.
ಓ ಮೋಹಿತ ಕಚ್ಚುತ್ತೆ.
ಹಿಡ್ಕೊ ಹಿಡ್ಕೊ ಕೊಡು ಇವಳನ್ನ, ಮೋಹಿತ ನಾ ಕಡೆ ಕೊಡು.
ಓ ಡೇಂಜರ್ ಅಂತ ಅಲ್ಲಿ ನಾಗೇಂದ್ರ, ಅಲ್ಲಿ ಮುಂದೆ ಡೇಂಜರ್.
ಮಳೆ ಮಳೆ. ಓಹೋ, ಬೀಳ್ತಾ ಇದೆಯಾ ನಿನ್ ಮೇಲೆ?
ಮೋಹಿ ನಂಗ್ ನಯನ ಭಯ ಪಡ.
ಧೈರ್ಯವಾಗಿ ಕೂತವನೆ.
ಸ್ಕೇರಿ ಹೌಸ್ ಇದೆಯಾ ನಾಗೇಂದ್ರ?
ಇದೆ, ಹೋಗೋಣ.
ಹೋಗೋಣ.
ಸ್ಕೇರಿಯಸ್ಗೆ ಹೋಗೋಣ, ನಯನ ಸಕ್ಕತ್ತಾಗಿರುತ್ತೆ.
ಮೂಡ್ಲಿ.
ನಯನ ನೋಡಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದಾಳೆ, ಅವಳ ಹೆಲ್ತ್ ಸರಿ ಇಲ್ಲ.
ಸನಿ ಗಣೇಶ ಕೂತಂಗ್ ಕೂತ್ಕೊಂಡ.
ಇಲ್ಲಿ ಏ
ಗಣೇಶ
ಸುನಿ ಅಣ್ಣ, ಏನ್ ಅನ್ನಿಸ್ತಕ್ಕ ಬೀಚ್ನ ನೋಡಿ?
ಬೀಚ್ ನೋಡ, ಬೀಚ್ ಒಂದಿದಕ್ಕೆ ವೇವ್ಸ್ ಎಲ್ಲ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅನ್ಕೊಂಡ್ ಬಂದೆ. ಇಲ್ಲಿ ನೋಡಿದ್ರೆ ಯಾವ್ದೋ ಟಬ್ಬಲ್ ನೀರ್ ಹಾಕ್ದಂಗಿದೆ.
ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ದಾಯ್ತು, ಇವಾಗ ಹೋಗ್ತಾ ಇದ್ದಾರೆ ರೇನ್ ಡ್ಯಾನ್ಸ್ ಆಡಕ್ಕೆ.
ಬಾನ
ನಯನ ತುಂಬಾ ಟೈರ್ಡ್ ಆಗ್ಬಿಟ್ಟಿದ್ದಾಳೆ. I think ಬಿಸಿ ಜ್ವರ ಬರೋ ಆಗಿದೆ ಅಲ್ಲ ನಯನ,
ಆಗ್ತಿದೆ ಒಂಥರ ಸುಸ್ತಾಗ್ತಾ ಇದೆ ನಿಜವಾಗ್ಲೂ.
ಮೂಡ್ಲು ಇಲ್ಲಾಡು ಮಗ್ನೆ.
ಜ್ವರ ಬರೋ ಥರ ಇದೆ.
ಏ ಇದೆಲ್ಲ ತಣ್ಣು ಮುಟ್
ಸೊ ಅಯ್ಯೋ ಸಾರಿ ಸಾರಿ.
ಹೌದಾ? ಒಂದ್ಸರಿ ಚಿಪ್ಪು ಹತ್ರ ಹೋಗು, ಓಡು,
ಹೋಗು, ಓಡು ಓಡೆ ಮೂಡ್ಲು ಓಡು
ಡ್ಯಾನ್ಸ್ ಡ್ಯಾನ್ಸ್ ಆಡು ಮೂಡ್ಲು, ಮೂಡ್ಲು ಡ್ಯಾನ್ಸ್.
ಮೂಡ್ಲೇ.
ಅವನಿಗೆ ಇಷ್ಟ ಆಗ್ತಾ ಇಲ್ಲ, ಇಷ್ಟ ಆಗ್ತಾ ಇಲ್ಲ.
ಏನು? ಹಾ ಸುಸ್ತು ಇದೆಯಾ?
ಓ
ಓ ಓ ಆದಿತ್ಯ ಆದಿತ್ಯ,
ಈಗ ಈಗ ಚಿಪ್ಪು
ಓ ಏನ್ ಮಾಡಿದು ಮೋಹಿತಾ, ನೀನು ಮಾಡು.
ನೀನ್ ಮಾಡು ಚಿನ್ನ.
ಸರಿ ಸಾ ಮಾಡುವ.
ಪಪ್ಪಿ ಬನ್ನಿ ಪಪ್ಪಿ, ಅಲ್ಗೋಗ ಅಲ್ಗೋಗೋಣ.
ಹೋಗೋಣ ಇರು, ಹೋಗೋಣ ಇರು ಮಗ್ನೆ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ನನ್ನ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು, ಆದರೆ ನಿನಗೆ ಸುಸ್ತಾಗಿರೋ ಕಾರಣದಿಂದ ನನಗೆ ಅಲ್ಲಿ ಎಂಜಾಯ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೂ ಹೆಂಗೋ ಕಷ್ಟಪಟ್ಟು ಎಂಜಾಯ್ ಮಾಡಿದೆ. ಸೊ
ಏನ್ ಸುಳ್ಳು ಹೇಳ್ತಾರೆ ಅಂದ್ರೆ ಇಷ್ಟೊತ್ತು ಎಂಜಾಯ್ ಮಾಡಿದಾರೆ, ಎಂಜಾಯ್ ಮಾಡಕ್ ಆಗಿಲ್ಲ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದಾರೆ.
ಅಂದರೆ ಕಷ್ಟಪಟ್ಟು ಎಂಜಾಯ್ ಮಾಡಿದೆ ಚಿನ್ನು.
ಕಷ್ಟಪಟ್ಟು ಯಾರಾದ್ರೂ ಎಂಜಾಯ್ ಮಾಡ್ತಾರಾ?
ಚಿನ್ನು ಬಂಗಾರಿ ತಗೋ. Thank you.
Thank you. ನೀರಲ್ಲಿ ಆಟ ಆಡಿದ್ದೆಲ್ಲ ಮುಗೀತು, ಇವಾಗ ನಾವು ಹೋಗ್ತಾ ಇದೀವಿ ಮತ್ತೆ ಬೇರೆ ಏನಿದೆ ಗೇಮ್ಸ್ ಆಟ ಗೇಮ್ಸ್ ಇದೆ ಅಂತ ಹೇಳಿ ನೋಡಕ್ಕೆ.
ಜ್ವರ ಬಂದಿದೆ.
ಪ್ರಾಮ್ ಇಲ್ಲಿ ನೋಡಿ, ಇಲ್ಲಿ ಮುಟ್ ನೋಡು.
ಇಲ್ಲ ಅಕ್ಕ.
ನನಗೆ ನೀನು ಮುಖ್ಯ, ನಿನ್ನ ಹೆಲ್ತ್ ಮುಖ್ಯ. ಇದ್ಯಾರ್ದು?
ಆದಿತ್ಯಂದು.
ನನಗೆ ನೀನು ಮುಖ್ಯ, ನಿನ್ನ ಹೆಲ್ತ್ ಮುಖ್ಯ ಚಿನ್ನು. ನೀನು ಹೆಲ್ದಿಯಾಗಿದ್ದರೆ ನನಗೆ ಅದೇ ಸಂತೋಷ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ.
ಏ ಬಾಮ ಸುಮ್. ಹಾಯ್, Thank you.
ಇಷ್ಟಪಡ್ತೀವಿ, ಲೈಕ್ ಮಾಡ್ತೀವಿ.
ಯಾವ ಭಾಷೆ ಮಾತಾಡಿದ್ದೆ? ಹೌದಾ? ಹಾಯ್ ಮಬಿ ಪೂಜಾ. ಅಲ್ಲ ಅಲ್ಲ,
ಇಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ.
ಮಾತಾಡು ಮಾತಾಡು.
ಕಾಯಿ ವಾತೆಕರ್ನು.
ಕಾಯ್ತು ಹೋಗಿ ಹೋಗಿ.
ಏ ಸುನಿ, ಯಾಕೆ?
ಏ ಫ್ರಾಕ್ಚರ್ ಎಲ್ಲ ಆಗಿದ್ರೆ ಅವ್ರು ಹೋಗ್ಬೇಕಂತೆ.
ಹಾ,
ನಮ್ ಸುನಿ ಅಣ್ಣಂಗೆ ಸ್ವಲ್ಪ ಕೈಗೇನೋ ಪ್ರಾಬ್ಲಮ್ ಆಗಿ ರಾಡ್ ಹಾಕಿದ್ದಾರೆ, ಅದಕ್ಕೋಸ್ಕರ ಅವ್ರ ಪಾಪ ವಾಪಸ್ ಹೋದ್ರು.
ಬಿ ಎಂ ಡಿ.
ಅಣ್ಣ ಸಾಕು, ಪ್ಲೀಸ್ ಸ್ಟಾಪ್ ಮಾಡಿ ಅಣ್ಣ, ಸ್ಟಾಪ್ ಮಾಡಿ.
ಅಯ್ಯಪ್ಪ, ಇಲ್ಲ, ಹೊಡೆಸ್ ಯಾರೋ ಹೊಡೆದಂಗಿತ್ತು.
ಬಾ.
ಏನ ಮೇಡಮ್?
ಹ್ಮ್ ಚೆನ್ನಾಗಿದ್ದೀರಾ?
ಬನ್ನಿ.
Thank you. ಆರಾಮ? ಇಲ್ಲೇ ವರ್ಕ್ ಮಾಡ್ತಿರೋದಾ?
ನಯನಾಗೆ ನೋಡಿ ಫುಲ್ಲು ಫ್ಯಾನ್ಸು, ಎಲ್ಲ ಕಡೆ ಫುಲ್ ಫ್ಯಾನ್ಸು ನಯನಾಗೆ.
ಮತ್ತೇನು ಸಮಾಚಾರ? ಆರಾಮಲ್ಲ ಎಲ್ಲ?
ನಯನ ಫುಲ್ಲು ಫ್ಯಾನ್ಸು ನಿನಗೆ,
ನೀನು ಓಡೋದೆ ಪಾಪ, ಅವ್ರು ನಯನ ಅಂತ ಕರೀತಿದೆ.
ಫುಲ್ಲು ಫ್ಯಾನ್ಸ್ ನೋಡಿ, ಫುಲ್ಲು ಫ್ಯಾನ್ಸು. ಯಾವಾಗದೆ ನಾನು ಥೂ, ಏಯ್ಟಿ ಏಯ್ಟ್ ಆಗ್ಬಿಟ್ಟಿದ್ದೀನಿ ಕೆ ಜಿ.
ನೀನ್ ಎರಡು ಕೆ ಜಿ Nagendra. ನೀನ್ ನೆನ್ನೆ ರಾತ್ರಿ ಸರಿ ನೆನ್ನೆ ರಾತ್ರಿ ಸರಿಗೆ ತಿಂದಿದ್ರೆ ನೀನು ಬಿಡ್ತಾರಲ್ಲ ಈಗ.
ಹೌದಲ್ಲ,
ಅಂದ್ರೆ ಎಲ್ಲ ಜಾಸ್ತಿ ಜನ ಕ್ರೌಡ್ ಆದಾಗ ನಮ್ಮನ್ನ ಎಳ್ಕೊಂಡು ಹೋಗ್ಬಿಡ್ತಾರಂತ ಭಯ.
ತಳ್ಬಿಡ್ತಾರಲ್ವಾ? ಓ ಹೌದು, ಬೈಕೆ.
ಎಳ್ಕೊಂಡು ಹೋಗಿದಾರ ಯಾವಾಗಾದ್ರೆ ಅದ ಯಾರಾದ್ರೂ?
ಏ ಬೈಕೆ, ಇವಳ ಹತ್ರ ಸ್ವಲ್ಪ ದೂರ ಇರಿ, ಇವಳು ಎಳ್ಕೊಂಡು ಹೋಗೋ ಚಾನ್ಸಸ್ ಇದೆ. ಬರೋದಾ? ಹೋಗ್ ಬರ್ತೀನಿ, ಬಾಯ್, ಹೋಗ್ ಬರ್ತೀನಿ. ಅಯ್ಯಪ್ಪ, ಈ ಕೈಯಲ್ಲ ಹೇಳ್ಕೊಳ್ಳಲ್ಲ ಅಂತೆ.
ಹೇಳ್ಕೊತಾರ ತಾನೆ ಆಮೇಲೆ?
ಎಷ್ಟು ಕಷ್ಟ ನಾಗೇಂದ್ರ, ಹೆಂಗೋ ಕಾಪಾಡಿದ್ರು.
ಬರ್ತಾ ಇದ್ದಾಳೆ ನಯನ. ಓ ಬೇಕು ಬರ್ಬೇಕು.
ನನ್ನ ಅವ್ರು ಹಿಂಗ್ ಹಿಡ್ದಿಲ್ಲ, ಅದಕ್ಕೆ ನಾನು ಅಲ್ಲಿ ಹೊಟ್ಟೋಗ್ಬಿಟ್ಟೆ. ನಯನ ಎದ್ದಿಟ್ಕೋಬೇಕು. ಅಯ್ಯಪ್ಪ, ನೀನು ಹೋಗ್ಬಾ ಈಗ. ಆದಿತ್ಯ ನೀನ್ ಬಾ.
ಅದಿತ್ತೆ ನೀನ್ ಬಾ ಆ ಕಡೆ ಬಾ, ಚೆನ್ನಾಗಿರುತ್ತೆ.
ಏ ಯಾಕೆ ಭಯ ಪಡ್ತಾ ಇದೀಯಾ? ಬಾ ಇರ್ಲಿ. ಇಲ್ಲಿ ನೋಡಿ, ನಮ್ಮನ್ನ ಬಿಟ್ಟು ಪಾಪ್ಕಾರ್ನ್ ತಿಂತ ಇದೆಯಲ್ಲ ನೀನು.
ಪಾಪ್ಕಾರ್ನ್ ತಿಂತಾ ಇರೋದಕ್ಕೆ ಇಲ್ಲಿ ಕೂತವ್ರೆ.
ಹಾ ಹಾಯ್,
ಅಂದ್ರೆ ವೆಯ್ಟ್ ಜಾಸ್ತಿ ಇರ್ಬೇಕು. ಓ ಬರಬೇಕು ನೀವು.
ಪಾಪ್ಕಾರ್ನ್ ತಿನ್ನೋ ಸಮಯ. ಓ, ಒಂದೇ ಸತಿ ಎಷ್ಟು ಬಾಯಲ್ಲಿ ಹಾಕೊಂಡಮ್ಮ ನೀನು. ಅಮ್ಮ ಸುನೀಲ್, ಅದಾಡ್ಬೇಕಾ ನೀವು?
ಅದನ್ನು ಸೇರ್ಸಲ್ಲ ಅನ್ಸುತ್ತೆ.
ಓ, ಸೇರ್ಸಲ್ಲ ಅನ್ಸುತ್ತಣ್ಣ, ಅದು ಇದಿರುತ್ತೇನಲ್ಲ ವೆಯ್ಟ್.
ಪಾಪ.
ಬತ್ತಾ?
ಹೌದಾ, ಚೆಕ್ ಮಾಡ್ತೀವಿ.
ಹೌದಾ,
ಹಾ
ನೋಡ್ತೀವಿ. ಏನ್ ಹೆಸರಿದೆ? ಹೌದಾ ಹೌದಾ,
ಚೆನ್ನಾಗಿ ಮಾಡಿ ಆಯ್ತಾ? ಅಯ್ಯೋ ಹೆಂಗೆ?
ರೆಡಿ ರೆಡಿ ಮಾ.
ಓಕೆ. ಹಾ
Three two one go.
One
Strong strong.
ಮಾ, ಇಟ್ಕೋ ಇಟ್ಕೋ, ಆರಾಮಾಗಿ ಇಟ್ಕೋ, ಆರಾಮಾಗಿ ಇಟ್ಕೋ, ಇಟ್ಕೋ ಇಟ್ಕೋ ಇಟ್ಕೋ.
Come on, sir, you can do it.
Hundred ಆಯ್ತಾ ನೋಡಿ ಸರ್.
ಊಸ್ ಬಿಟ್ಬಿಡು.
ಏ ಒಂದ್ ಒಂದ್ ನಿಮಿಷ ಇರಿ, ಆಗಲ್ಲ.
ಹೊಸ್ತಾ ಹೊಸ್ತಾ.
ಸೆವೆಂಟೀನ್ ಹಂಡ್ರೆಡ್ ಮಾಡಿದ್ರ ಸರ್ ನೀವು? ಹಂಡ್ರೆಡ್ ಅಂದ್ರೆ
ಹಾ
ಇವಾಗ ಎಷ್ಟು ಸೆಕೆಂಡ್ ಮಾಡ್ತೀವೋ ಅಷ್ಟು ರೂಪಾಯಿ ಕೊಡ್ಬೇಕು ತಾನೇ?
ಹಾ,
ಹಾ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಎಷ್ಟು ಸೆಕೆಂಡ್ ನೀವು ಹ್ಯಾಂಗ್ ಮಾಡ್ತಾರ, ಒಂದೂವರೆ ನಿಮಿಷ ಮಾಡಿದ್ರೆ ಗೊಂಬೆ ಕೊಡ್ತಾರೆ.
ಈಗ ಹದಿನೇಳು ರೂಪಾಯಿ. ಏ ಆಗಲ್ಲ, ತುಂಬಾ ಕಷ್ಟ ಇದೆ.
ಆಗಲ್ಲ ಸುನೀಲ್ನ, ಚಾನ್ಸೇ ಇಲ್ಲ. ಬ್ಯೂಟಿಫುಲ್. ಹೇ ಕಪ್ಪೆ.
ಎಗರುತ್ತೆ ಹುಷಾರ್. ಇಲ್ಲಿ ನಯನ ಲೇಸ್ ಎಲ್ಲ ಹೊಳಿತಾ ಇದೆ, ನೀನ್ ಪ್ಯಾಂಟೇ ಹೊಳಿತಾ ಇದೆ ಎಲ್ಲ.
ಅಯ್ಯೋ, ಪ್ಯಾಂಟು ಲೇಸಿಂದ.
ನಿಂದು ನಂದು ಏನೋ ಹೊಳಿತಲ್ಲಪ್ಪ.
ನಂದು ಏನು ಒಳಿತಲ್ಲ.
ಏ ಇವಳು ಹೊಳಿತಾ ಇದ್ದಾಳೆ ಇಲ್ಲಿ ನೋಡು. ಈ ಅನ್ನು ಈ ಅನ್ನು. ಏ ಅಶ್ವಿನಿ ನೀನು ಹೊಳಿತಾ ಇದ್ಯಾ? ಏ ಒಂದ್ ನಿಮಿಷ. ಈ ಏನು ಈ ಏನು ಸುನಿ, ಈ ಏನು ನೀನ್ ಈ ಏನಪ್ಪ ಈ ಏನು? ಓ ನಿನ್ಗೆ ಅಲ್ಲಿ ಇಲ್ಲಲ್ಲ. ನೀನ್ ಅಶ್ವಿನಿ? ಅಯ್ಯಪ್ಪ ನೀನ್ ಅನ್ನಕ್ ಹೋಗ್ಬೇಡ ಅಶ್ವಿನಿ. ನೀನ್ ಅನ್ನೋ ನೀನನ್ನು ನೀನನ್ನು ನಯನ.
ನಾನನ್ನಲ್ಲ ಅನ್ನಲ್ಲ.
ಏ ಅನ್ನೋ.
ಈ ಹೇ ಅಶ್ವಿನಿ ಅಕ್ಕ ನಿಜ ಎದ್ರಿದ್ರು.
ಇಲ್ಲಿ ನೋಡಿ, ಇಲ್ಲಿ ಹೆಂಗೈತಿ, ಇಲ್ಲಿ ನೋಡಿ ಇಲ್ಲಿ.
ಬನ್ನಿ ಬೇರೆ.
ಹೋಗಿ ಹಿಂದೆ ಹೋಗು.
ಬಾ. ಕಾಂಪಿಟೇಷನ್ ಬಾ, ಕಾಂಪಿಟೇಷನ್. ಯಾರು ಲಾ
ಬೇಡ ಬೇಡ.
ಅಮ್ಮ, ಅಮ್ಮ! ಏಯ್!
ಅಯ್ಯೋ,
ಮಾ ಬೇಡ ಬಿಡು, ಸಾಕು, ತಲೆ ತಿರ್ತಿದೆ. bye Bye.
thank you, bye bye. ಒಂದು ಲೀಚಿ ಕೊಡಿ,
ನಂಗೆ ಮ್ಯಾಂಗೋ.
ಒಂದು ಮ್ಯಾಂಗೋ ಕೊಡಿ, ಒಂದು ನಿನ್ಗೆ ಯಾವುದು ಆದಿತ್ಯ? ಬೇಡ
ಯಾವುದು ಆದಿತ್ಯ ಹೇಳು?
ಭಯ್ಯ, ತೋಡಾ ಡಾಲ್ ದೀಜಿಯೇ ತೋಡಾ.
ಅಭಿ ತೋಡ.
ಯಾವುದು ಬೀಳುತ್ತಾ?
नहीं नहीं नहीं, उतना नहीं उतना नहीं, एक मिनट लाइए।
ಏ
हाँ अभी ठीक है।
ಹಾಯ್. ಏ ಕೇಳಿಸ್ ಕೇಳಿಸಲ್ವಾ ಅವ್ರಿಗೆ?
ಕೇಳಿಸುತ್ತೆ ಕೇಳಿಸುತ್ತೆ. ಸೇಮ್ ಪಿಂಚ್ ಅಂತ ತೋರಿಸ್ತಾ ಇರೋದು.
ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು?
ನಾ ಈ ಕಡೆ ಇಟ್ಕೋತೀನಿ, ಆ ಕಡೆ ಹೋಗು. ಸರ್ ಸ್ಪೆಕ್ಸ್ ಕೊಡ್ತಾ ಇದ್ದೀರಾ ನೀವು ಎಲ್ಲರಿಗೂ ಇಲ್ಲಿ? ಬನ್ನಿ ಬನ್ನಿ.
ಏ
ಸುನಿ ಸುನಿ ನೀ ತಗೊಂಡಾ? ಓಕೆ. ಓ ಫಿಲ್ ಆಗ್ಬಿಡ್ತಾರೆ ಬಾ ಸುನಿ, ಬೇಗ ಬೇಗ ಹಿಂದೆ ಹೋಗ್ಬಿಡಿ, ಹಿಂದೆ ಹೋಗ್ಬಿಡಿ.
ಬನ್ನಿ ಬನ್ನಿ ಬೇಗ. ಮಮ್ಮ ಹಿಂದೆ ಹೋಗೋಣ ಬಾ, ಜಾಗ ಇದೆ, ಬೇಗ ಬೇಗ.
ನಾಲ್ಕು ಎರಡು ಆರು. ಮೋಹಿತ ಇದ್ದಾಳೆ ಇಲ್ಲಿ. ನಾನು ಸ್ಪೆಕ್ಸ್ ಚೇಂಜ್ ಮಾಡಬೇಕು, ಬೇರೆ ಹಾಕೋಬೇಕು.
ಮಾ ಅಲ್ಲಿ.